Karthika ಮಾಸದ ಜಪಯಜ್ಞಕ್ಕೆ ಎಲ್ರಿಗೂ ಸ್ವಾಗತ, ಸುಸ್ವಾಗತ. ದಿನ 13ರ ಜಪ ಓಂ ಕೇದಾರೇಶ್ವರಾಯ ನಮಃ, ಓಂ ಕೇದಾರೇಶ್ವರಾಯ ನಮಃ, ಓಂ ಕೇದಾರೇಶ್ವರಾಯ ನಮಃ. ಅದರಂತೆ ನಾವು ಪ್ರತಿದಿನ ಒಂದೊಂದು ವಿಷಯಗಳನ್ನು, ವಿಚಾರಗಳನ್ನು ತಿಳ್ಕೊಳ್ತಾ ಬರ್ತಾ ಇದ್ದೀವಿ. ಅದರಂತೆ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ತ್ರಯೋದಶಿ ಬಹಳ ವಿಶಿಷ್ಟವಾಗಿದೆ. ಯಾಕೆ ಅಂತಂದರೆ ಇದನ್ನು ಜಲಪೂರಣ ತ್ರಯೋದಶಿ ಅಂತ ಹೇಳ್ತಾರೆ, ಅಥವಾ ವೈಕುಂಠ ತ್ರಯೋದಶಿ ಅಂತ ಕೂಡ ಕರೀತಾರೆ. ಈ ದಿನ ಏನು ಮಾಡ್ತಾರೆ ಅಂದರೆ ಮನೆಯನ್ನು ಸ್ವಚ್ಛಗೊಳಿಸ್ತಾರೆ, ದರಿದ್ರವನ್ನು ದೂರ ಮಾಡುವ ಮತ್ತು ಗೃಹೋಪಯೋಗಿ ಪಾತ್ರೆಗಳನ್ನು ಅಲಂಕರಿಸುವ ಮೂಲಕ ವರುಣದೇವನನ್ನು ಮತ್ತು ಲಕ್ಷ್ಮಿಯನ್ನು ಪೂಜಿಸುವ ಸಂಪ್ರದಾಯ ಇದೆ. ಈ ದರಿದ್ರವನ್ನು ತೆಗೆದುಹಾಕುವ ದಿನ ಅಂದರೆ ಏನು ಅಂತಂದರೆ, ಇಲ್ಲಿ ಮನೆಯಲ್ಲಿರುವ, ಮನದಲ್ಲಿರುವ, ಮನೆಯಲ್ಲಿರುವ ಅನಗತ್ಯ ವಸ್ತುಗಳು ಅಂದರೆ ಮನೆಯನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸೋದು. ಮನದಲ್ಲಿರುವ ಅನಗತ್ಯ ವಸ್ತು ಅಂದರೆ ಒಂದು ಆಲೋಚನೆಗಳು, ಕೆಟ್ಟ ಆಲೋಚನೆಗಳನ್ನು ದೂರ ಮಾಡೋದು ಅಂತ ಈ ದಿನ ದರಿದ್ರವನ್ನು ತೆಗೆದುಹಾಕುವ ದಿನ ಅಂತ ಹೇಳಲಾಗತ್ತೆ. ಇದು ಒಂದು ಪ್ರಮುಖ ಆಚರಣೆ ಅಂತ ಹೇಳ್ತಾರೆ. ಅದರ ಜೊತೆಯಲ್ಲಿ ಗೃಹೋಪಯೋಗಿ ಪಾತ್ರೆಗಳನ್ನು ಶುಭ್ರಗೊಳಿಸ್ತಾರೆ, ರಂಗೋಲಿ, ಹೂವುಗಳು ಮತ್ತು ಗಿಡಮೂಲಿಕೆಗಳಿಂದ ಅಲಂಕರಿಸ್ತಾರೆ. ಇದನ್ನು ನೀರು ಮತ್ತು ಪಾತ್ರೆಗಳ ಪೂಜೆ ಅಂತ ಹೇಳಲಾಗತ್ತೆ. ಈ ಆಚರಣೆಗಳ ಮೂಲಕ ಏನು ಅಂದರೆ ವರುಣ ದೇವನನ್ನು ಸಂತುಷ್ಟಿಪಡಿಸೋದು ಇದು ಮುಖ್ಯ ಒಂದು ಉದ್ದೇಶ ಆಗಿದೆ, ಸಂಪ್ರದಾಯ ಆಗಿದೆ. ಇದ್ರ ಜೊತೆಯಲ್ಲಿ ಕಾರ್ತಿಕ ಮಾಸದಲ್ಲಿ ದೀಪಗಳನ್ನು ಬೆಳಗಿಸೋದು ಅತ್ಯಂತ ಮಂಗಳಕರ ಅಂತ ಈಗಾಗಲೇ ಹೇಳಿದ್ದೆ. ಅದರಂತೆ ದೀಪಾರಾಧನೆ ಮಾಡೋದು, ದೀಪದಾನ ಮಾಡೋದು ಇದ್ದೇ ಇರುತ್ತೆ ಈ ಮಾಸ ಪೂರ್ತಿ. ಯಾಕೆ ಅಂದರೆ ಇದು ಕತ್ತಲೆಯ ಮೇಲೆ ಬೆಳಕಿನ ಜಯ, ಅಂದರೆ ವಿಜಯವನ್ನು ಪ್ರತಿನಿಧಿಸುತ್ತೆ ಮತ್ತು ಒಂದು ನೆಗೆಟಿವಿಟಿಯನ್ನು ದೂರ ಮಾಡುತ್ತೆ. ಈ ರೀತಿ ನಾವು ಪ್ರತಿ ದಿನವೂ ಅಂದರೆ ಕಾರ್ತಿಕ ಮಾಸದ ಒಂದು ಪಾಡ್ಯ ದಿನ ಏನು, ಬಿದಿಗೆ ಏನು, ತದಿಗೆ, ಚೌತಿ, ಪಂಚಮಿ, ಷಷ್ಠಿ, ಈ ರೀತಿ ಪ್ರತಿಯೊಂದು ದಿನದ ವಿಶೇಷ ಮಾಹಿತಿಗಳನ್ನು ತಿಳ್ಕೊಳ್ತಾ ಬರ್ತಾ ಇದ್ದೀವಿ. ಅದರಂತೆ ಈ ದಿನ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ತ್ರಯೋದಶಿಯ ವಿಷಯಗಳನ್ನು, ವಿಚಾರಗಳನ್ನು ತಿಳಿಸಿದ್ದೀನಿ. ಅದರಂತೆ ಪ್ರತಿದಿನ ಒಂದೊಂದನ್ನು ತಿಳಿಸ್ತಾ ಹೋಗ್ತೀನಿ. ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.